ಸಿದ್ದರಾಮಯ್ಯರನ್ನ ರಾಜಕೀಯವಾಗಿ ಕಟ್ಟಿಹಾಕಲು ಸಾಧ್ಯವಿಲ್ಲ. ತನಿಖೆಗೆ ರಾಜೀನಾಮೆ ನೀಡಿದರೆ ಮತ್ತೆ 15 ದಿನದಲ್ಲಿ ಅವರೇ ಮುಖ್ಯಮಂತ್ರಿ ಅಂತ ಸಿಎಂ ಸಿದ್ದರಾಮಯ್ಯ ಪರ ಶಾಸಕ ಕದಲೂರು ಉದಯ್ ಬ್ಯಾಟ್ ಬೀಸಿದ್ದಾರೆ. ಮದ್ದೂರಿನ ಕದಲೂರು ಗ್ರಾಮದಲ್ಲಿ ಶಾಸಕ ಕದಲೂರು ಉದಯ್ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಸಿದ್ದರಾಮಯ್ಯರನ್ನ ರಾಜಕೀಯವಾಗಿ ಇಲ್ಲಿಯವರೆಗೂ ಯಾರೂ ಕಟ್ಟಿಹಾಕೋದಕ್ಕೆ ಸಾಧ್ಯವಾಗಿಲ್ಲ. ಏನಾದರೂ ಮಾಡಿ ಅವರ ಮೇಲೆ ಕಪ್ಪು ಚುಕ್ಕಿ ತಂದು ಅವರ ಮೇಲೆ ಆರೋಪ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಮೇಲೆ ಗೂಬೆಯನ್ನ ಕೂರಿಸಲು ಬಿಜೆಪಿ ಜೆಡಿಎಸ್ ಸಂಚು ಹಾಕ್ತಾ ಇದೆ. ಇದರಲ್ಲಿ ಯಾವುದೇ ಹುರುಳಿಲ್ಲ. ತನಿಖೆ ಮಾಡಲಿ, ಸತ್ಯಾಸತ್ಯತೆ ತಿಳಿಯಲಿ. ಬಿಜೆಪಿಯವರಿಗೆ ಮಾಡಲು ಬೇರೆ ಏನೂ ಕೆಲಸವಿಲ್ಲ. ಹಾಗಾಗಿ ರಾಜೀನಾಮೆ ರಾಜೀನಾಮೆ ಅಂತ ಬೊಬ್ಬೆ ಹೊಡಿತಾ ಇದ್ದಾರೆ. ಸಿಎಂಗೆ ಶಾಸಕರ, ಸಚಿವರ ಬೆಂಬಲ ಇದೆ. ಸಿದ್ದರಾಮಯ್ಯ ಅವರೇ ನಮ್ಮ ಮುಖ್ಯಮಂತ್ರಿ. ಅವರಿಗೆ ಹೈಕಮಾಂಡ್ ಶ್ರೀರಕ್ಷೆ ಕೂಡ ಇದೆ. ತನಿಖೆ ಎದುರಿಸೋದಕ್ಕೆ ರಾಜೀನಾಮೆ ನೀಡಿದ್ರೆ ಮತ್ತೆ 15 ದಿನದಲ್ಲಿ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅಥವಾ ನಮ್ಮ ಪಕ್ಷದ ಬೇರೆಯವರು ಮುಖ್ಯಮಂತ್ರಿ ಬರ್ತಾರೆ. ಇದರಿಂದ ಬಿಜೆಪಿಯವರಿಗೆ ಏನ್ ಲಾಭ ಅಂತ ಟೀಕಿಸಿದ್ರು. ಪ್ರತಿಯೊಬ್ಬರಿಗೂ ಮುಖ್ಯಮಂತ್ರಿ ಆಗಬೇಕು ಎನ್ನುವಂತ ಆಸೆ ಇರುತ್ತೆ. ಆದರೆ ರಾಜ್ಯಕ್ಕೆ ಒಬ್ಬರೇ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯ. ಈಗಾಗಲೇ ಸಿದ್ದರಾಮಯ್ಯನವರಿದ್ದಾರೆ, ಅದಕ್ಕೆ ಬೇರೆ ಅರ್ಥ ಕಲ್ಪಿಸೋದು ಬೇಡ ಅಂತ ತಿಳಿಸಿದ್ರು.
ಹಿನ್ನಡೆ ಏನಾಗಿಲ್ಲ. ಈಗ ಅವ್ರಿಗೆ ನೀವು ಅವ್ರ ಜನಪ್ರಿಯತೆಯನ್ನು ಸಹಿಸೋಕ್ಕಾಗ್ತಾ ಇಲ್ಲ. ಅವ್ರನ್ನ ಕಟ್ಟಾಕೋಕ್ಕಾಗಿಲ್ಲ. ಇಷ್ಟು ದಿವಸದಲ್ಲಿ ಅವ್ರ ಬಗ್ಗೆ ಯಾವುದೇ ಒಂದು ಕಪ್ಪು ಚುಕ್ಕೆನೂ ಇರಲಿಲ್ಲ. ಏನಾರು ಒಂದು ಮಾಡಿ ಅವ್ರ ಮೇಲೆ ಒಂದು ಗೂಬೆ ಕೂರಿಸ್ಬೇಕು ಅಂತ ಭಾಳಷ್ಟು ಜೆಡಿಎಸ್ನವರು, ಬಿಜೆಪಿಯವರು ಸಂಚು ಮಾಡ್ಕೊಂಡು ಇದನ್ನು ಮಾಡಿಸ್ತಿದ್ದಾರೆ. ಸೊ ಇದರಲ್ಲಿ ಏನು ಅದರಲ್ಲೇನು ಉರುಳಿಲ್ಲ, ಏನೂ ಆಗಲ್ಲ. ತನಿಖೆ ಮಾಡಿದ್ರೆ ತನಿಖೆ ಮಾಡಲಿ. ಅವರೇನು ತನಿಖೆ ನಾನು ಮಾಡಬೇಡಿ ಅಂತ ಅವತ್ತು ಹೇಳಿಲ್ಲ. ಯಾರನ್ನ ಯಾರು ಬೇಕಾದ್ರೂ ಯಾರೇ ಸಂಬಂಧಪಟ್ಟವ್ರು ಕಂಪ್ಲೇಂಟ್ ಕೊಟ್ಟಾಗ ತನಿಖೆ ಮಾಡೋದು ಇರ್ತದೆ, ಮಾಡ್ತಾರೆ.
ಬಿಜೆಪಿ ನಾಯಕರು
ಸೀರಿಯಸ್ ಆಗಿ ತಗೊಂಡಿದ್ದೀವಿ ಸರ್ ಈ ಪ್ರಕರಣ.
ಸೀರಿಯಸ್ಸಿಗೆ ಏನಿಲ್ಲ. ಈಗ ಅವ್ರು ಅಪ್ರೋಚ್ ಮಾಡಿದರು, ಕೋರ್ಟ್ಗೆ ಹೋಗಿದ್ರು, ಆಯ್ತಪ್ಪ ಅದೇನು ಪ್ರಾಥಮಿಕ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ತನಿಖೆ ಮಾಡಲಿ, ತನಿಖೆಯಲ್ಲಿ ಸತ್ಯಾಸತ್ಯತೆ ಗೊತ್ತಾಗುತ್ತಲ್ಲ.
ಬಿಜೆಪಿ ನಾಯಕರು ಸಿಎಂ ರಾಜೀನಾಮೆಗೆ ಆಗ್ರಹಿಸ್ತಾ ಇದ್ದಾರೆ ಸರ್.
ಈಗ ಅವ್ರಿಗೆ ರಾಜೀನಾಮೆ ಕೇಳಿದ್ಬಿಟ್ಟು ಬೇರೆ ಏನು ಕೆಲಸ ಇದೆ? ಆಯಿತು, ನಾಳೆ ಇನ್ನೊಬ್ರು ಸಿಎಂ ಬರ್ತಾರೆ, ಒಂದು 15 ದಿವಸ 20 ದಿವಸದಲ್ಲಿ ಮತ್ತೆ ಅವ್ರನ್ನೂ ರಾಜೀನಾಮೆ ಕೊಡಿ ಅಂತಾರೆ. ದಿನ ಒಬ್ಬೊಬ್ಬರು ಸಿಎಂನ ತಿಂಗಳಿಗೊಬ್ಬರನ್ನ ಬದಲಾವಣೆ ಮಾಡೋಕ್ಕಾಗುತ್ತಾ?
ಸರ್, ಇದ್ರ ಜೊತೆಗೆ
ಆಸೆ ಪಡೋದು ಮನಸ್ಸೊಂದು ಸಾಮಾನ್ಯ. ಎಲ್ಲರೂ ಕೂಡ ನಾನು ಇದಾಗಬೇಕು ಅದಾಗಬೇಕು ಅಂತ ಆಸೆ ಪಡೋದು ಇವೆಲ್ಲ ಸಹಜ. ಏನು ಒಬ್ಬರೇ ಆಗ್ಲಿಕ್ಕೆ ಸಾಧ್ಯ? ಅದು ಹೈಕಮಾಂಡ್ ಇದೆ. ಅಂಥ ಸಂದರ್ಭ ಬಂದಾಗ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಈಗ ಸದ್ಯಕ್ಕೆ ಅಂಥ ಪರಿಸ್ಥಿತಿ ಇಲ್ಲ. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಮುಂದುವರಿತಾರೆ.
ಹೈಕಮಾಂಡ್ ಹೇಳಿದೆಯಲ್ಲ, ಬಿಡಬೇಡಿ, ಸ್ಥಾನ ಬಿಡಬೇಡಿ.
ಹಾಂ, ಮತ್ತಿನ್ನೇನಿದೆ? ಬೇರೆಯವ್ರು ಯಾರು ಹೇಳೋಕೆ? ಆ ಪಕ್ಷ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡಬೇಕು.
Okay sir.